Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ, ಚಿಕ್ಕ ಮಕ್ಕಳಿಂದ ಮೀನ್ಸ್ ಒಂದು ವರ್ಷದಿಂದ ಐದು ವರ್ಷ ಒಳಗಡೆ ಇರೋ ಎಲ್ಲ ಮಕ್ಕಳಿಗೂ ಕೂಡ ಪೋಲಿಯೋನ ಹಾಕಿಸ್ಬೇಕು. ಹಾಗಿದ್ರೆ polio ಡೇಟ್ ಯಾವಾಗಿದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಿದ್ರೆ ಬೆಂಗಳೂರು ನಗರದಲ್ಲಿ ಹಾಗೆ ಎಲ್ಲ ಕಡೆನೂ ಯಾವಾಗ ಪಲ್ಸ್ polio ಕಾರ್ಯಕ್ರಮ ಯಾವಾಗಿದೆ ಅಂತ ಅಂದರೆ ಫೆಬ್ರವರಿ ಇಪ್ಪತ್ತೇಳರಿಂದ ಮಾರ್ಚ್ ಮೂರನೇ ತಾರೀಕುವರೆಗೂ polio polio ಅಭಿಯಾನವನ್ನ ನಡೆಸ್ತಾ ಇದ್ದಾರೆ. polio ಅಭಿಯಾನವನ್ನ ನಡೆಸ್ತಾ ಇದ್ದಾರೆ. ಭಾರತದಲ್ಲಿ ಎರಡ್ ಸಾವಿರದ ಹನ್ನೊಂದರಿಂದ ಯಾವುದೇ polio ಪ್ರಕರಣಗಳು ಕೂಡ ವರದಿಯಾಗಿಲ್ಲ. ವಿಶ್ವ ಆರೋಗ್ಯ ಸಂಸ್ಥೆ ಭಾರತವನ್ನು polio ಮುಕ್ತ ರಾಷ್ಟ್ರ ಎಂದು ಘೋಷಿಸಿದೆ. ಮೀನ್ಸ್ ಯಾವುದೇ ರೀತಿ polio ಇಂದ ಅಟ್ಯಾಕ್ ಆಗಿರುತ್ತಲ್ಲ, ಸಮ್ ಆರೋಗ್ಯ ಎಲ್ಲ ಹದಗೆಟ್ಟಿರುತ್ತಲ್ಲ, ಅಂಥದ್ದು ಯಾವುದು ಎರಡ್ ಸಾವಿರದ ಹನ್ನೊಂದರಿಂದ ದಾಖಲಾಗಿಲ್ಲ ಅಂತ ನಿನ್ನೆ ಹೇಳ್ತಾ ಇದ್ದಾರೆ. ರಾಷ್ಟ್ರೀಯ ಪಲ್ಸ್ polio ಎರಡ್ ಸಾವಿರದ ಇಪ್ಪತ್ತೆರಡು ಕಾರ್ಯಕ್ರಮವನ್ನು ಬಿಬಿಎಂಪಿಯ ಸಾರ್ವಜನಿಕ ಆರೋಗ್ಯ ಇಲಾಖೆ ಅಡಿಯಲ್ಲಿ ನೂರ ನಲವತ್ತೊಂದು ಯೋಜನಾ ಘಟಕಗಳ ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲಿ ಲಸಿಕೆ ಹಾಕಲು ಯೋಜನೆ ರೂಪಿಸಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಮೀನ್ಸ್ ಎಲ್ಲಾ ರೀತಿ ಪ್ರೊಸೀಜರ್ನ ನಡೆಸ್ತಾ ಇದ್ದಾರೆ, ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಆರೋಗ್ಯ ಹಾಗಿದ್ರೆ ಪೋಲಿಯೋವನ್ನ ಯಾಕೆ ಹಾಕಿಸ್ಬೇಕಪ್ಪ ಅಂತ ಅಂದ್ರೆ, ಆರೋಗ್ಯವಂತ ಮಕ್ಕಳು ದೇಶದ ಸಂಪತ್ತು. polio ಒಂದು ಭಯಾನಕ ರೋಗ. ಈ ರೋಗ ಮಕ್ಕಳಲ್ಲಿ ಶಾಶ್ವತ ಅಂಗ ಅಂಗವಿಕಲತೆಯನ್ನ ಉಂಟು ಮಾಡುತ್ತೆ. ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಲ್ಲಿ ಈ ರೋಗವು ಹೆಚ್ಚಾಗಿ ಕಂಡು ಬರುತ್ತೆ. ಮೀನ್ಸ್ ಐದು ವರ್ಷ ಒಳಗಡೆ ಇರುವಂತಹ ಮಕ್ಕಳಿಗೆ polio ಒಂದು ಅಟ್ಯಾಕ್ ಆಗ್ಬಿಟ್ರೆ ಅಂಗವಿಕಲತೆಯನ್ನ ಹೊಂದುತ್ತಾರೆ. ಅದಕ್ಕೋಸ್ಕರ ಪ್ರತಿ ವರ್ಷನೂ ಐದು ವರ್ಷ ಒಳಗಡೆ ಇರೋ ಮಕ್ಕಳಿಗೆ ಪೋಲಿಯೋವನ್ನ ಹಾಕಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಪಲ್ಸ್ polio ಲಸಿಕೆ ಹಾಕಲು ಪಾಲಿಕೆಯ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ, ನಗರ ಕುಟುಂಬ ಕಲ್ಯಾಣ ಕೇಂದ್ರ, ಔಷಧಾಲಯಗಳು, ಆರೋಗ್ಯ ಕೇಂದ್ರ, ಅಂಗನವಾಡಿ ಕೇಂದ್ರ, ಶಾಲೆಗಳು, ಸ್ಥಿರ ಮತ್ತು ಸಂಚಾರಿ ತಂಡಗಳಿಂದ ಬಸ್ ನಿಲ್ದಾಣ, ಮಾರುಕಟ್ಟೆ, ರೈಲ್ವೆ ಮತ್ತು ಮೆಟ್ರೋ ನಿಲ್ದಾಣ, ಮಾಲ್ಗಳಲ್ಲಿ ಸ್ವಯಂ ಸೇವಾ ಸಂಸ್ಥೆಯ ಆಸ್ಪತ್ರೆಗಳು, ಖಾಸಗಿ ನರ್ಸಿಂಗ್ ಹೋಮ್ಗಳು, ವೈದ್ಯಕೀಯ ಮಹಾವಿದ್ಯಾಲಯ, ಪ್ರಮುಖ ಉದ್ಯಾನವನಗಳು, ಕೊಳಚೆ ಪ್ರದೇಶಗಳು ಸೇರಿದಂತೆ ಜನನಿಬಿಡ ಪ್ರದೇಶಗಳಲ್ಲಿ polio ಹನಿ ಹಾಕಲಾಗುತ್ತದೆ. ಮೀನ್ಸ್ ಇದಿಷ್ಟು ನಾನು ಹೇಳದ್ನಲ್ಲ, ಎಲ್ಲಾ ಕಡೆಯೂ ಅಂಗನವಾಡಿದಲ್ಲಿ, ಸ್ಕೂಲ್ಗಳಲ್ಲಿ, ಕೇಂದ್ರಗಳಲ್ಲಿ, ಎಲ್ಲಾ ಕಡೆಯೂ ಹಾಗೆ ಹಾಸ್ಪಿಟಲ್ಗಳಲ್ಲೂ ಪಲ್ಸ್ ಪೋಲಿಯೋವನ್ನ ಹಾಕ್ತಾರೆ. ಇದರಿಂದ ಮೂರ್ ಸಾವಿರದ ನಾನ್ನೂರ ನಾಲ್ಕು ಬೂತ್ಗಳನ್ನ ಸ್ಥಾಪಿಸಲಾಗಿರುತ್ತೆ ಅಂತಾನೆ ಹೇಳ್ಬೋದು. ಆ ನೋಡಿದ್ರಲ್ಲ ಫ್ರೆಂಡ್ಸ್, polio polio ಇಂದ ಏನ್ ಎಫೆಕ್ಟ್ ಆಗುತ್ತೆ, ಹಾಗೆ ಪೋಲಿಯೋವನ್ನ ಯಾಕೆ ಹಾಕಿಸ್ಬೇಕು ಅಂತ ತಿಳ್ಕೊಂಡ್ರಲ್ಲ ಈ ವಿಡಿಯೋದಲ್ಲಿ. ಹಾಗೆ ನಮ್ಮ ರಾಜ್ಯದಲ್ಲಿ ಬಂದ್ಬಿಟ್ಟು ಮಾರ್ಚ್ ಮೂರನೇ ತಾರೀಕು ಪಲ್ಸ್ polio ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ.
ಮೀನ್ಸ್ ನಾಳೆನೇ ಪಲ್ಸ್ polio ಕಾರ್ಯಕ್ರಮ ನಮ್ಮ ಬೆಂಗಳೂರಿನಲ್ಲಾದ್ರೂ ಆಗಿರ್ಬೋದು, ಕರ್ನಾಟಕ ರಾಜ್ಯಾದ್ಯಂತ ಪಲ್ಸ್ polio ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿಂದಲೇ ಸ್ಟಾರ್ಟ್ ಆಗಿದೆ. ಸೊ ನಮ್ಮ ಬೆಂಗಳೂರಿನಲ್ಲೂ ಕೂಡ ಮಾರ್ಚ್ ಮೂರನೇ ತಾರೀಕು ನಡೆಸ್ತಾ ಇದ್ದಾರೆ. ನೀವು ಕೂಡ ಮನೆಯಲ್ಲಿ ಯಾರೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೋ, ಐದು ವರ್ಷಕ್ಕಿಂತ ಕೆಳಗಡೆ, ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ನೀವು ಕೂಡ ಪಲ್ಸ್ ಪೋಲಿಯೋವನ್ನ ಹಾಕಿಸಿ ಅಂಗವಿಕಲತೆಯಿಂದ ದೂರ ಇಡಿ ಅಂತ ವಿಡಿಯೋ ಮೂಲಕ ಕೇಳ್ಕೊಂತ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹಾಗಿದ್ರೆ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇದ್ದೀನಿ ನನ್ನ ಚಾನಲ್ನ. Thanks for watching. Bye bye.